ನಮ್ಮ ಪ್ರಾಥಮಿಕ ಶಾಲೆಯಿಂದನೂ ಶಾಲಾ ಪಠ್ಯಗಳಲ್ಲಿ ಸಿನಿಮಾ ಒಂದು ಸಿನಿಮಾವನ್ನು ಒಂದು ವಿಷಯವಾಗಿ ಸೇರಿಸಬೇಕು. ಸಿನಿಮಾ ಅಪ್ರಿಸಿಯೇಷನ್ ಒಂದು ಕೋರ್ಸ್ನ ಶುರು ಮಾಡಬೇಕು ಅನ್ನೋದು ನನ್ನ ಕಳಕಳಿಗೆ ಮನವಿ. ಈ ನನ್ನ ವಿನಮ್ರ ವಿನಂತಿಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದ. ಇದು ಜನರ ಮಾಧ್ಯಮ ಆಗಿರೋದ್ರಿಂದ ಇದಕ್ಕೆ ಉತ್ತರ ಕೂಡ ಜನರಲ್ಲೇ ಇದೆ. ಪ್ರೇಕ್ಷಕ ಜಾಗೃತನಾದ್ರೆ ಇವೆಲ್ಲವನ್ನು ಸರಿಪಡಿಸೋದಕ್ಕೆ ಸಾಧ್ಯ. ಒಂಥರ ಇದನ್ನ ನಾವು ಡಿಮಾಂಡ್ ಮತ್ತು ಸಪ್ಲೈ ಲಾಜಿಕ್ ಅಪ್ಲೈ ಮಾಡಿದ್ರೆ ಜಾಗೃತ ಪ್ರೇಕ್ಷಕ ಸಿನಿಮಾವನ್ನ ಅರ್ಥಪೂರ್ಣಗೊಳಿಸಲು ಸಾಧ್ಯ. ಗ್ರಾಹಕ ಎಚ್ಚೆತ್ಕೊಂಡ್ರೆ, ಪ್ರೇಕ್ಷಕನನ್ನ ನಾವು ಗ್ರಾಹಕ ಅಂತ ಕನ್ಸಿಡರ್ ಮಾಡಿದ್ರೆ, ಗ್ರಾಹಕ ಎಚ್ಚೆತ್ಕೊಂಡ್ರೆ ಉತ್ಪಾದನೆಯ ಗುಣಮಟ್ಟ ಕೂಡ ಸುಧಾರಣೆ ಆಗೋ ಸಾಧ್ಯತೆ ಹೆಚ್ಚು. ಕಲಾಸಕ್ತಿ, ಕಲಾಭಿರುಚಿ ಮತ್ತು ಸಿನಿಮಾಗಳನ್ನ ನೋಡುವ, ವಿಶ್ಲೇಷಿಸುವ, ಸ್ವತಂತ್ರವಾಗಿ ಅರ್ಥೈಸುವ ವಿಧಾನಗಳನ್ನ ಪಠ್ಯದ ಮೂಲಕ, ಪಠ್ಯದಲ್ಲಿ ಒಳಗೊಳ್ಳುವ ಮೂಲಕ ಮಕ್ಕಳಲ್ಲಿ ಈ ಸಂವೇದನಾಶೀಲತೆಯನ್ನ ತರಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಆ ಈ ಚಿತ್ರೋತ್ಸವಕ್ಕೆ ಕೆಲಸ ಮಾಡಿದಂತ ಸಿನಿಮಾಗೆ ಸಂಬಂಧಪಟ್ಟ ಸಂಘ ಸಂಸ್ಥೆಗಳಲ್ಲಿ ಮತ್ತು ನಮ್ಮ ಘನ ಸರ್ಕಾರದಲ್ಲಿ ನಾನು ಆ, ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಈ ನನ್ನ ಆ, ವಿನಮ್ರ ವಿನಂತಿಯನ್ನ ಪರಿಗಣನೆ ತೆಗೆದುಕೊಳ್ಳಬೇಕು. ನಮ್ಮ ಪ್ರಾಥಮಿಕ ಶಾಲೆಯಿಂದನೂ ಶಾಲಾ ಪಠ್ಯಗಳಲ್ಲಿ ಸಿನಿಮಾ ಒಂದು ಸಿನಿಮಾವನ್ನು ಒಂದು ವಿಷಯವಾಗಿ ಸೇರಿಸಬೇಕು. ಸಿನಿಮಾ ಅಪ್ರಿಸಿಯೇಷನ್ ಒಂದು ಕೋರ್ಸ್ನ ಶುರು ಮಾಡಬೇಕು ಅನ್ನೋದು ನನ್ನ ಕಳಕಳಿಗೆ ಮನವಿ. ಈ ನನ್ನ ವಿನಮ್ರ ವಿನಂತಿಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದ.